Welcome to SHALA SHIKSHANA. ಸ್ನೇಹಿತರೆ, BLO ಆ್ಯಪ್ನಲ್ಲಿ ಹೌಸ್ ಟು ಹೌಸ್ ಸರ್ವೆಯನ್ನು ಮಾಡುವಾಗ ಮತದಾರರ ಹೆಸರು, ಮನೆ ಸಂಖ್ಯೆ, ವಿಳಾಸ, ಫೋಟೋ, ಜನ್ಮ ದಿನಾಂಕ ಹೀಗೆ ಏನಾದರೂ ತಿದ್ದುಪಡಿ ಮಾಡುವುದಿದ್ದಲ್ಲಿ ಹೇಗೆ ತಿದ್ದುಪಡಿಯನ್ನು ಮಾಡುವುದು, ಫಾರ್ಮ್ ನಂಬರ್ 8 ಹೇಗೆ ಸಬ್ಮಿಟ್ ಮಾಡುವುದು, ಹಾಗೆಯೇ ಆ ಮತದಾರರನ್ನು ಹೇಗೆ ವೆರಿಫೈ ಮಾಡುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ತಿದ್ದುಪಡಿಯನ್ನು ಮಾಡಲಿಕ್ಕೆ ಅಗತ್ಯವಾದ ದಾಖಲೆ ಬೇಕಾಗ್ತದೆ. ಪ್ಯಾನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಶಾಲಾ ದಾಖಲಾತಿ ಇರ್ಬೋದು, SSLC ಅಂಕಪಟ್ಟಿ, ಹೀಗೆ ವಿಳಾಸಕ್ಕೆ ಒಂದು ಪುರಾವೆ, ಹಾಗೆಯೇ ಜನ್ಮ ದಿನಾಂಕವನ್ನು ತಿದ್ದುಪಡಿಗೆ ಸಂಬಂಧಪಟ್ಟಂತಹ ದಾಖಲೆಯನ್ನು ನಾವು ಸಲ್ಲಿಸಬೇಕಾಗ್ತದೆ. ಫೋಟೋ ಮಿಸ್ಮ್ಯಾಚ್ಗೆ ಯಾವುದೇ ದಾಖಲೆಯನ್ನು ಸಲ್ಲಿಸಬೇಕಾದಂಥ ಅಗತ್ಯತೆ ಬರೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಯನ್ನು ನಾವು ತೆಗೆದು ಇಟ್ಕೋಬೇಕಾಗ್ತದೆ. ಮೊದಲಿಗೆ ನಿಮ್ಮ BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಾವಿಲ್ಲಿ ಗಮನಿಸ್ಬೋದು, ಕೆಲವೊಂದು ಮತದಾರರ ಮನೆ ಸಂಖ್ಯೆ 0 ಬಂದಿರ್ಬೋದು, ಹಾಗೆಯೇ ಹ್ಯಾಶ್ ಅಂತೇಳಿ ಬಂದಿರ್ಬೋದು, ಹಾಗೆಯೇ ಮತದಾರರ ಮಾಹಿತಿ ತಪ್ಪಾಗಿರ್ಬೋದು, ಒಬ್ಬ ಮತದಾರ ಬೇರೆ ಕುಟುಂಬಕ್ಕೆ ಸೇರದೇ ಇನ್ನೊಂದು ಕುಟುಂಬದಲ್ಲಿ ಸೇರ್ಕೊಂಡು ಹೋಗಿರ್ಬೋದು. ಅವೆಲ್ಲವನ್ನು ನಾವು ತಿದ್ದುಪಡಿ ಮಾಡ್ಬೋದಾಗಿದೆ. ಹೇಗೆ ಅಂತೇಳಿ ನೋಡೋಣ. ಉದಾಹರಣೆಯಾಗಿ ಒಂದು ಕುಟುಂಬವನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ವ್ಯೂ ಫ್ಯಾಮಿಲಿ ಮೆಂಬರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಕುಟುಂಬದ ಮನೆ ಸಂಖ್ಯೆ 0 ಬಂದಿದೆ. ಹಾಗೆಯೇ ಅವ್ರದ್ದು ಫೋಟೋ ಕೂಡ ಚೇಂಜ್ ಮಾಡಬೇಕು, ಹಾಗೆಯೇ ಅವ್ರದ್ದು ವಿಳಾಸ ಕೂಡ ಬದಲಾವಣೆ ಮಾಡಬೇಕು. ಆ ಒಂದು ಸದಸ್ಯರ ವಿವರದ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ಸ್ಟೇಟ್ಮೆಂಟು. ಓಕೆ, ಇದರಲ್ಲಿ ಮತದಾರರ ಫೋಟೋವನ್ನು ಕ್ಲಿಕ್ ಮಾಡಿ ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಬಂದಿದೆ. ಈ ರೀತಿ ಕಪ್ಪು ಬಿಳುಪು ಫೋಟೋ ಬಂದಿದ್ದರೆ ನಾವು ಹೊಸದಾಗಿ ಕಲರ್ ಫೋಟೋವನ್ನು ಆ್ಯಡ್ ಮಾಡ್ಬೋದು. ಓಕೆ, ಹಾಗೆಯೇ ಸ್ಕ್ರಾಲ್ ಮಾಡಿ ಎಷ್ಟು ವರ್ಷಗಳಿಂದ ಅವರು ಅಲ್ಲಿ ವಾಸವಾಗಿದ್ದಾರೆ ಅಂತೇಳಿ ನೀವು ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ಓಕೆ, ನಂತರ ಮತದಾರ ಪ್ರೆಸೆಂಟ್ ಇದ್ದಾರಾ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. Okay, next photograph of the elector is ಅಂತೇಳಿ ಇದೆ, ಕರೆಕ್ಟ್ ಇದೆ, ಇನ್ಕರೆಕ್ಟ್ ಬಾರ್ ಬ್ಲರ್ಡ್ ಅಂತೇಳಿದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇರೋದ್ರಿಂದ ಇನ್ಕರೆಕ್ಟ್ ಬಾರ್ ಬ್ಲರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆಯೇ elector details of the house visit same ಇದೆಯಾ not same ಇದೆಯಾ ಅಂತೇಳಿ ನೀವು ತಪ್ಪಾಗಿದ್ದಲ್ಲಿ ಇಲ್ಲಿ not same ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಸರಿ ಇದ್ದರೆ ಸೇಮ್ ಅಂತೇಳಿ ಹಾಕಿ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಡೇಟ್ ಆಫ್ ಬರ್ತ್ ಹಾಗೆಯೇ ಏಜ್ ಸರಿ ಇದೆಯಾ ಅಂತೇಳಿ ನೀವು ನೋಡಿಕೊಂಡು ಸೇಮ್ ಇದ್ದರೆ ಸೇಮ್ ಅಥವಾ not same ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಮನೆ ಸಂಖ್ಯೆ 0 ಇದ್ದರೆ ನೀವು address on the house visit are ಅಂತಿದೆಯಲ್ಲ, ಇಲ್ಲಿ not same ಅಂತೇಳಿ ಕ್ಲಿಕ್ ಮಾಡ್ಕೋಬೇಕು. ಮನೆ ಸಂಖ್ಯೆ ಬದಲಾವಣೆಗೆ ನಾವು ಅಡ್ರೆಸ್ ತಪ್ಪಾಗಿದೆ ಅಂತೇಳಿ not same ಅಂತೇಳಿ ಕ್ಲಿಕ್ ಮಾಡ್ಕೋಬೇಕು. ಆ ನಂತರ ಇಲ್ಲಿ ಫಿಲ್ ಫಾರ್ಮ್ 8 ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂಬರ್ 8 ಫಿಲ್ ಮಾಡ್ತಕ್ಕಂಥ ಪೇಜ್ ಇಲ್ಲಿ ಓಪನ್ ಆಗ್ತದೆ. Shifting, correction of entries, replacement, PWD ಅಂತೇಳಿ 4 ಆಪ್ಷನ್ ಇದೆ. ಇದರಲ್ಲಿ ಕರೆಕ್ಷನ್ ಆಫ್ ಎಂಟ್ರೀಸ್ ಆಪ್ಷನ್ನು ಬರ್ತದೆ. ಓಕೆ, ಆ ಮತದಾರರ ಎಪಿಕ್ ನಂಬರನ್ನು ನಾವು ನೋಡ್ಬೋದು. ಹಾಗೆಯೇ ಸೇಮ್ ಎಪಿಕ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಸರಿಯಾಗಿದ್ದಲ್ಲಿ ಪುನಃ ನಾವು ಎಪಿಕ್ ನಂಬರ್ನ ಕೆಳಭಾಗದಲ್ಲಿ ನೋಡ್ಬೋದು. ಫಿಲ್ ಫಾರ್ಮ್ 8 ಅಂತಿದೆಯಲ್ಲ, ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ತಕ್ಕಂತಹ ಸೆಲೆಕ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ.
ಸ್ನೇಹಿತರೆ, ಈ ರೀತಿಯ ಒಂದು ಪೇಜನ್ನು ನೋಡ್ಬೋದು. Correction of entries in existing electoral roll ಅಂತೇಳಿದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಫಿಲ್ ಫಾರ್ಮ್ 8 ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನಂಬರ್ 8 ಡಿಸ್ಟಿಕ್ ಇದೆ, ಸ್ಟೇಟ್ ಇದೆ, ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಪರ್ಸನಲ್ ಡೀಟೇಲ್ಸನ್ನು ನಾವಿಲ್ಲಿ ನೋಡ್ಬೋದು. ಆಧಾರ್ ಡೀಟೇಲ್ಸ್ ಅಂತಿದೆ. ಆಧಾರ್ ನಂಬರನ್ನ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಹಾಗೆಯೇ ಮೊಬೈಲ್ ನಂಬರನ್ನ ಇಲ್ಲಿ ಎಂಟ್ರಿ ಮಾಡಿ. ಇಲ್ಲಿ ಮೊಬೈಲ್ ನಂಬರ್ ಇಂಟು ಮಾರ್ಕ್ ಬಂದಿದ್ದರೆ ಅದನ್ನು ಡಿಲೀಟ್ ಮಾಡಿ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಹಾಗೆಯೇ ಇಮೇಲ್ ID ಕೂಡ ಈ ರೀತಿ ಇಂಟು ಮಾರ್ಕ್ ಬಂದಿದ್ದರೆ ಅದನ್ನು ಡಿಲೀಟ್ ಮಾಡಿ. ಇಮೇಲ್ ಅವೈಲಬಲ್ ಇದ್ದರೆ ಎಂಟ್ರಿ ಮಾಡಿ, ಇಲ್ಲಾಂದರೆ ಹಾಗೆಯೇ ಮುಂದುವರಿಬೋದು. ನಂತರ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿಯ ಒಂದು ಪೇಜನ್ನು ನೋಡ್ಬೋದು. I submit application for ಅಂತೇಳಿ ಇದೆ. ಇಲ್ಲಿ ಕೆಳಭಾಗದಲ್ಲಿ ಸ್ಕ್ರಾಲ್ ಮಾಡಿ ನೋಡ್ಬೋದು. ಇಲ್ಲಿ ಸಂಬಂಧಪಟ್ಟಂಥ ಆಪ್ಷನನ್ನು ಟಿಕ್ ಮಾಡಿ ಯಾವ ತಿದ್ದುಪಡಿ ಅಗತ್ಯವಿದೆಯೋ ಆ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೇಮ್ ಏನಾದರೂ ತಿದ್ದುಪಡಿ ಮಾಡೋದಿದ್ದರೆ ಈ ನೇಮ್ ಅಂತಿದೆಯಲ್ಲ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೇಮ್ ಸರಿಯಾಗಿದ್ದರೆ ಬೇಕಾಗಲ್ಲ. ಹಾಗೆಯೇ ಜೆಂಡರ್ ಇದೆ, ಡೇಟ್ ಆಫ್ ಬರ್ತ್ ಇದೆ, ಓಕೆ, ರಿಲೇಷನ್ ಟೈಪ್ ಇದೆ, ಹಾಗೆಯೇ ರಿಲೇಷನ್ ನೇಮ್ ಇದೆ, ಅಡ್ರೆಸ್ ಇದೆ, ಓಕೆ, ಮೊಬೈಲ್ ನಂಬರ್ ಇದೆ, ಫೋಟೋ ಇದೆ. ಸಂಬಂಧಪಟ್ಟಂತಹ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಮ್ಮೆಗೆ 4 ಎಂಟ್ರೀಸನ್ನು ನಾವು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಗಿದೆ. 4ಕ್ಕಿಂತ ಹೆಚ್ಚು ತಿದ್ದುಪಡಿಯನ್ನು ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಮ್ಯಾಕ್ಸಿಮಮ್ 4 ತಿದ್ದುಪಡಿಯನ್ನು ನಾವಿಲ್ಲಿ ಕೊಡ್ಬೋದು. ಯಾವ ಯಾವ ತಿದ್ದುಪಡಿಗೆ ಟಿಕ್ ಮಾಡಿರ್ತೀವೋ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇಲ್ಲಿ ಕೆಳಭಾಗದಲ್ಲಿ ಬರ್ತದೆ. ನೇಮನ್ನು ನಾವು ಟಿಕ್ ಮಾಡಿದ್ವಿ, ಹಾಗಾಗಿ ನೇಮ್, ಫಸ್ಟ್ ನೇಮ್, ಓಕೆ, ಅದು ರೀಜನಲ್ ಲ್ಯಾಂಗ್ವೇಜಲ್ಲಿ, ಓಕೆ, ಅದನ್ನು ಎಂಟ್ರಿ ಮಾಡಬೇಕು. ವಿಳಾಸವನ್ನು ತಿದ್ದುಪಡಿ ಮಾಡೋದಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ವಿಳಾಸದ ಈ ಒಂದು ಆಪ್ಷನ್ಗಳು ಓಪನ್ ಆಗ್ತವೆ. ನಾವು ಯಾವ ತಿದ್ದುಪಡಿ ಮಾಡಬೇಕಾಗಿದೆಯೋ ಅದನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕು. ಫೋಟೋ ತಿದ್ದುಪಡಿಗೋಸ್ಕರ ಇಲ್ಲಿ ಸೆಲೆಕ್ಟ್ ಕರೆಕ್ಟ್ ಫೋಟೋ ಅಂತೇಳಿದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ಚೂಸ್ ಫೈಲ್ ಅಂತ ಇದೆಯಲ್ಲ, ಅಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಓಕೆ, ಅಲ್ಲಿ ಫೋಟೋ ಸೈಜ್ ಕೂಡ ಕೊಡಲಾಗಿದೆ. ಹಾಗೆಯೇ ನೇಮನ್ನು ತಿದ್ದುಪಡಿ ಮಾಡಲಿಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ ಟೈಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಹಾಗೆಯೇ ಅದನ್ನು ಅಪ್ಲೋಡ್ ಕೂಡ ಮಾಡಬೇಕು. ಹಾಗೆಯೇ ವಿಳಾಸ ಬದಲಾವಣೆಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟನ್ನು ಸೆಲೆಕ್ಟ್ ಮಾಡಿಕೊಂಡು ಆನಂತರ ಅದನ್ನು ಅಪ್ಲೋಡ್ ಕೂಡ ಮಾಡಬೇಕು. ಓಕೆ, ಎಲ್ಲ ಮಾಹಿತಿಯನ್ನು ಸರಿಯಾಗಿ ಎಂಟ್ರಿ ಮಾಡಿ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಮನೆ ಸಂಖ್ಯೆಯನ್ನು ಬದಲಾವಣೆ ಮಾಡಲು ಮತದಾರರ ಪಟ್ಟಿಯಲ್ಲಿ ಆ ವ್ಯಕ್ತಿ ಯಾವ ಕುಟುಂಬಕ್ಕೆ ಸೇರಬೇಕಾಗಿದೆಯೋ ಆ ಒಂದು ವೋಟರ್ ಲಿಸ್ಟಲ್ಲಿ ಆ ಮನೆ ಸಂಖ್ಯೆ ಇರ್ತದೆ, ಅದೇ ಮನೆ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ಫೋಟೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಚೂಸ್ ಫೈಲ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ 3 ಆಪ್ಷನ್ ಇದೆ. ನೀವು ಈಗಾಗಲೇ ಗ್ಯಾಲರಿಯಲ್ಲಿ ತೆಗೆದಿಟ್ಕೊಂಡಿದ್ರೆ choose from gallery option click ಮಾಡಿಕೊಂಡು ಆ ಒಂದು ಫೋಟೋವನ್ನು ಚೂಸ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ರೈಟ್ ಮಾರ್ಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಆ ಒಂದು ಫೋಟೋ ಇಲ್ಲಿ ಬರ್ತದೆ, ಅಪ್ಲೋಡ್ ಆಗ್ತದೆ.
ಫೋಟೋ ಅಪ್ಲೋಡ್ ಮಾಡುವಾಗ ಸರಿಯಾಗಿ ಕ್ರಾಪ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಓಕೆ, ಏನಾದರೂ ತಪ್ಪಾಗಿದ್ದಲ್ಲಿ ಇಲ್ಲಿ ಡಿಲೀಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಡಿಲೀಟ್ ಮಾಡಿ ಸರಿಯಾಗಿ ನೀವು ಫೋಟೋವನ್ನು ಅಪ್ಲೋಡ್ ಮಾಡಿ. ಎಲ್ಲ ಮಾಹಿತಿಯನ್ನು ಸರಿಯಾಗಿ ಎಂಟ್ರಿ ಮಾಡಿ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಇದು ಡಿಕ್ಲರೇಷನ್ ಇದು. ಓಕೆ, ಪ್ಲೇಸನ್ನು ಗಮನಿಸಿ, ನೀವು ಯಾವ ಲೊಕೇಶನ್ನಲ್ಲಿದ್ದೀರೋ ಆ ಪ್ಲೇಸ್ ಬಂದಿರ್ತದೆ. ಓಕೆ, ಸೊ ಪ್ಲೇಸನ್ನು ನೀವು ಸರಿಯಾಗಿ ಎಂಟ್ರಿ ಮಾಡಿ. ಆನಂತರ ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಇದು ಪ್ರೀವ್ಯೂ. ಇದು ಎಲ್ಲ ಮಾಹಿತಿಯನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ. ಪ್ರೀವ್ಯೂನಲ್ಲಿ ಎರಡು ಟ್ಯಾಬ್ ಇದೆ, ಫಾರ್ಮ್ ಪ್ರೀವ್ಯೂ ಹೇಗಿದೆ, ಹಾಗೆಯೇ ಈ ಕಡೆ ಪಕ್ಕದಲ್ಲಿ ಎಪಿಕ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ಎಪಿಕ್ ಯಾವ ರೀತಿ ಬರ್ತದೆ ಅಂತೇಳಿ ಅದನ್ನು ಕೂಡ ನೋಡ್ಕೋಬೋದು. ಎರಡನ್ನು ನೋಡಿಕೊಂಡು ನೀವು ಸರಿಯಾಗಿದ್ದಲ್ಲಿ ಇಲ್ಲಿ ಸಬ್ಮಿಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. Do you want to proceed ಅಂತೇಳಿ ಕೇಳಲಾಗ್ತದೆ. ಎಸ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಹಾಗೆಯೇ ರೆಫರೆನ್ಸ್ ನಂಬರ್ ಕೂಡ ಬರ್ತದೆ. Form 8 ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ. ಆ ಮತದಾರರ ವೆರಿಫೈ ಕಂಪ್ಲೀಟ್ ಆಗಿಲ್ಲ, ಪುನಃ ನೀವು H2H survey ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಆ ಮತದಾರರನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಆ ಮತದಾರರ ಮಾಹಿತಿ ಹಾಗೇ ಇರ್ತದೆ. ನೀವು ಯಾವ ಯಾವ ಮಾಹಿತಿಯನ್ನು ಕರೆಕ್ಷನ್ ಮಾಡಿದ್ರೋ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಫೋಟೋ ನಾವು ತಿದ್ದುಪಡಿ ಮಾಡಿದ್ವಿ, ಹಾಗಾಗಿ ಇನ್ಕರೆಕ್ಟ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ವಿಳಾಸವನ್ನು ನಾವು ಬದಲಾವಣೆ ಮಾಡಿದ್ದೀವಿ, ಅದಕ್ಕೆ not same ಅಂತೇಳಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಫಿಲ್ ಫಾರ್ಮ್ 8 ಅಂತೇಳಿ ಬರ್ತದೆ. ಇದನ್ನು ಈಗ ನೀವು ಫಿಲ್ ಮಾಡಬೇಡಿ, ಆಲ್ರೆಡಿ ನೀವು ಫಿಲ್ ಮಾಡಿದ್ದೀರಾ. ಓಕೆ, ಉಳಿದಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಆನಂತರ ಇಲ್ಲಿ ರಿಮಾರ್ಕ್ಸಲ್ಲಿ ನೀವು ಟೈಪ್ ಮಾಡಿ ಸಂಬಂಧಪಟ್ಟಂತೆ ಆಲ್ರೆಡಿ ಫಾರ್ಮ್ ನಂಬರ್ 8 ಸಬ್ಮಿಟೆಡ್ ಅಂತೇಳಿ ಟೈಪ್ ಮಾಡಿ ಪ್ರೀವ್ಯೂ ನೋಡಿಕೊಂಡು ಸಬ್ಮಿಟ್ ಕೊಡಿ. ಸ್ನೇಹಿತರೆ, ಇಲ್ಲಿ ಸಬ್ಮಿಟ್ ಕೊಡೋದು ಬದಲಾಗಿ ಸೇವ್ ಅಂತೇಳಿ ಕೊಟ್ಟರೆ ಅದು ಡ್ರಾಫ್ಟಲ್ಲಿ ಸೇವ್ ಆಗ್ತದೆ. ಓಕೆ, H2H draft ಲಿಸ್ಟಲ್ಲಿ ಸೇವ್ ಆಗ್ತದೆ. ನೀವೇನಾದರೂ ಈಗ ಮಾಡಿದ್ದಲ್ಲಿ ಆ ಡ್ರಾಫ್ಟ್ ಲಿಸ್ಟಲ್ಲಿ ನಾವು ಹೋಗಿ ನೋಡಿ ಪುನಃ ಸಬ್ಮಿಟನ್ನು ಕೊಡಬೇಕಾಗ್ತದೆ. ನೀವು ಹೋಮ್ ಪೇಜಿಗೆ ಬಂದುಬಿಟ್ಟು BLO ರಿಜಿಸ್ಟರ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾವು ನೋಡ್ಬೋದು H2H draft list ಅಂತೇಳಿ ಇದೆ. ಇಲ್ಲಿ ನಾವು ಕ್ಲಿಕ್ ಮಾಡಿಕೊಂಡು ಈಗ ಸೇವ್ ಮಾಡಿರ್ತಕ್ಕಂಥ ಅಪ್ಲಿಕೇಶನ್ ಇಲ್ಲಿರ್ತದೆ, ಸಬ್ಮಿಟ್ ಆಗಿರೋದಿಲ್ಲ. ಇಲ್ಲಿ ಸಬ್ಮಿಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣ do you want to submit ಅಂತೇಳಿ ಕೇಳಲಾಗ್ತದೆ. ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ವೆರಿಫೈಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ನೀವೇನಾದರೂ ಕರೆಕ್ಷನ್ ಮಾಡದಿದ್ದರೆ ಈ ರೀತಿ ಸೇವ್ ಅಂತೇಳಿ ಮಾಡಿಕೊಂಡು ಆ ನಂತರ ನೀವು ಸಬ್ಮಿಟ್ ಮಾಡ್ಬೋದು. ಎಲ್ಲ ಸರಿಯಾಗಿದ್ದಲ್ಲಿ ಒಮ್ಮೆನೇ ಸಬ್ಮಿಟ್ ಅಂತೇಳಿ ಕೊಟ್ಟರೆ ಮತದಾರರ ಮಾಹಿತಿ ವೆರಿಫೈ ಆಗ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.